ಕೋರೆಗಾಂವ್ ವಿಜಯೋತ್ಸವವನ್ನು ಆಚರಿಸಲು ದಲಿತ ಸಮುದಾಯಗಳು ಒಗ್ಗಟ್ಟಾಗಬೇಕು. ದಲಿತ ಸಮುದಾಯಕ್ಕಾದ ಅನ್ಯಾಯದ ವಿರುದ್ಧ ಹೋರಾಡಲು ಕೋರೆಗಾಂವ್ ವಿಜಯೋತ್ಸವವನ್ನು ಮಾದರಿಯಾಗಿ ತಿಳಿದುಕೊಳ್ಳಬೇಕು. ದಲಿತ ಸಂಘಟನೆಗಳ ಒಕ್ಕೂಟದ ತಾಲೂಕು ಅಧ್ಯಕ್ಷ ಚಿನ್ನಸ್ವಾಮಿ ಅಭಿಮತ. 1818ರ ಜನವರಿ 1ರಂದು 500 ಮಹಾರ್ ಸೈನಿಕರು 30,000 ಪೇಶ್ವೆಗಳನ್ನು ಒಡೆದುರುಳಿಸಿದ ವೀರ ಸೇನಾನಿಗಳ ಸಂಕೇತವಾಗಿ ಆಚರಿಸುವ ಕೋರೆಗಾಂವ್ ವಿಜಯೋತ್ಸವವನ್ನು ಆಚರಿಸಲು ಹೊಸಕೋಟೆಯಲ್ಲಿ ಪೂರ್ವಭಾವಿ ಸಭೆ ಕರೆದಿದ್ದು, ಸಮಾಜ ಕಲ್ಯಾಣ ಇಲಾಖೆಯ ಸಭಾಂಗಣದಲ್ಲಿ ಸಭೆಯನ್ನು ಏರ್ಪಡಿಸಲಾಗಿತ್ತು. ಈ ಸಭೆಗೆ ಕರ್ನಾಟಕ ಮಹಾಜನ ಸೇನೆ, ಅಹಿಂದ ಸಂಘಟನೆ, ಬಿಎಸ್ಎಸ್ಡಿ ಸೇರಿದಂತೆ ವಿವಿಧ ಸಂಘಟನೆಗಳು ಹಾಗೆಯೇ ಪ್ರಗತಿಪರ ಹೋರಾಟಗಾರರು, ದಲಿತ ಸಂಘಟನೆಗಳ ಪದಾಧಿಕಾರಿಗಳು ಭಾಗವಹಿಸಿದ್ದು, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದು, ಕೆಇಬಿ ವೃತ್ತದಿಂದ ಮಿನಿ ವಿಧಾನಸೌಧದವರೆಗೆ ರ್ಯಾಲಿಯನ್ನು ಮಾಡುವ ಮುಖಾಂತರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕೆಂದು ತೀರ್ಮಾನಿಸಲಾಗಿದ್ದು, ಈ ಒಂದು ರ್ಯಾಲಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ತಾಲೂಕಿನ ದಲಿತ ಸಮುದಾಯವರು ಭಾಗವಹಿಸಬೇಕು. ಅಲ್ಲದೆ ಇತರ ಸಮುದಾಯದವರು ಕೂಡ ನಮ್ಮ ದಲಿತ ಸೇನಾನಿಗಳ ಶಕ್ತಿ ಸಾಮರ್ಥ್ಯವನ್ನು ತಿಳಿಸಿ ನಾವು ಕೂಡ ಆಡಳಿತ ನಡೆಸಬಲ್ಲೆವು ಎಂಬ ಸಂದೇಶವನ್ನು ಬಿಂಬಿಸುವ ಸಲುವಾಗಿ ಈ ವಿಜಯೋತ್ಸವವನ್ನು ಆಚರಿಸಬೇಕು. ಆ ನಿಟ್ಟಿನಲ್ಲಿ ಎಲ್ಲ ದಲಿತ ಸಂಘಟನೆಗಳು, ದಲಿತರು ಕೂಡ ಒಗ್ಗಟ್ಟಾಗಬೇಕೆಂಬ ಒಗ್ಗಟ್ಟಿನ ಮಂತ್ರವನ್ನು ಜಪಿಸಿ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಭೀಮಾ ಕೋರೆಗಾಂವ್ ವಿಚಾರವನ್ನ ಇಡೀ ದೇಶಾದ್ಯಂತ ಜನವರಿ 1 ಹೊಸ ವರ್ಷವಾಗಿ ಆಚರಣೆ ಮಾಡ್ತಾರೆ. ಆದ್ರೆ ನಾವಿವತ್ತು ಈ ಸ್ಥಾನದಲ್ಲಿ ಈ ಒಂದು ಇವತ್ತೇನು ನಾವು ಸೂಟು ಬೂಟ್ ಹಾಕಿ ಇವತ್ತು ಇಲ್ಲಿ ನಿಂತು ಮಾತಾಡ್ತಾ ಇದೀವಿ ಅಂದ್ರೆ, ಅದು ಆ ಒಂದು ಮುಗ್ಧ ಜನ ಆ ಕಾಲಘಟ್ಟದಲ್ಲಿ ಮಾಡಿದಂತ ಹೋರಾಟವನ್ನ ನಾವು ಇವತ್ತು ನೆನೀಬೇಕು. ಅದನ್ನ ಹೆಮ್ಮೆಯಿಂದ ಕೂಡ ಹೇಳ್ಕೊಳ್ಳುವಂತ ಸಂದರ್ಭ ನಮ್ಗೆ ಜನವರಿ 1 ಇದೆ. ಆ ಕಾರ್ಯಕ್ರಮಕ್ಕೆ ಸಾಕಷ್ಟು ಜನ ನಮ್ಮ ತಾಲೂಕಿನ ಪ್ರತಿಯೊಬ್ಬ ದಲಿತರು ಕೂಡ ಎದ್ದು ಬರಬೇಕಿದೆ. ಬೇರೆ ಕಾರ್ಯಕ್ರಮಗಳಲ್ಲಿ ಹಲವಾರು ಇಲಾಖೆಗಳು ಭಾಗಿಯಾಗ್ತವೆ, ಹಲವಾರು ಸಂಸ್ಥೆಗಳು ಭಾಗಿಯಾಗ್ತವೆ. ಬಟ್ ಭೀಮಾ ಕೋರೆಗಾಂವ್ ಅನ್ನೋ ವಿಚಾರವಾಗಿ ನಮ್ಮ ಸ್ವಾಭಿಮಾನಿಯ ನಾವು ಪ್ರತಿಯೊಬ್ಬ ದಲಿತ ಕೂಡ ಸ್ವಾಭಿಮಾನಿಯಾಗಿ ಬಂದು ಕೈ ಜೋಡಿಸಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಜನ ಯುವಕರು ಭೀಮಾ ಕೋರೆಗಾಂವ್ ಅಂದ್ರೆ ಏನು, ಅದ್ರ ಉದ್ದೇಶ ಏನು, ಯಾಕಾಯ್ತು ಅನ್ನೋದನ್ನ ನಮ್ಮ ನೋಡಿ ಕಲ್ಕೊಂಡು ಅವರು ಕೂಡ ನಮ್ಮ ಜೊತೆ ಮುಂದಿನ ಪೀಳಿಗೆ ಜನ ನಮ್ಮ ಜೊತೆ ನಿಂತು ಮಾಡಬೇಕು. ಅದಕ್ಕೆ ಇಲ್ಲಿ ಬಂದಿರಂತ ಹಿರಿಯರು, ನಮ್ಮ ಸಮುದಾಯದ ಮುಖಂಡರು, ನಮ್ಮ ಕುಟುಂಬಸ್ಥರು ಏನು ಅದಕ್ಕೆ ಒಂದು ಯಾವುದೇ ಒಂದು ರೀತಿ ನಿರ್ಧಾರ ತಗೊಂಡ್ರು ಕೂಡ ನಾವು ಕೂಡ ನಮ್ಮ ಸಂಘಟನೆ ಅದಕ್ಕೆ ಬದ್ಧವಾಗಿ ನಮ್ಮದೇ ಆದಂತ ಜವಾಬ್ದಾರಿಗಳು ಏನಿದ್ರು ಅದನ್ನು ಕೂಡ ನಾವು ನಿರ್ವಹಿಸ್ತಾ ನಿಮ್ ಜೊತೆ ಎಲ್ಲ ನಾವು ಕೂಡ ಇರ್ತೀವಿ ಅಂತ ಹೇಳಿ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ.
ನಾವು ಸಂಪೂರ್ಣ ಸಹಕಾರ ಕೊಡ್ತೀವಿ. ತನು ಮನ ಧನ ಏನಿದ್ರು ನಮ್ಮ ಕೈಲಾಗಿ ಸಹಾಯನ ಮಾಡ್ತೀವಿ. ಎಲ್ಲರ ಜೊತೆ ನಾವು ಒಬ್ಬರ ನಿಂತ್ಕೊಂಡಿರ್ತೀವಿ. Thank you.
ಮುಖ್ಯವಾಗಿ ಆಗ್ಬೇಕಾಗಿದ್ದು ಒಗ್ಗಟ್ಟಾಗಬೇಕು. ಪ್ರತಿ ನಿಮ್ಮ ಹಳ್ಳಿಯಲ್ಲಿ ನಿಮ್ಮ ಸಮುದಾಯ, ಬೇರೆ ಸಮುದಾಯ ಬೇಡ, ನಮ್ಮ ಸಮುದಾಯ, ನಮ್ಮ ಅಣ್ಣ ತಮ್ಮಂದ್ರನ್ನ ಕರ್ಕೊಂಡು ಒಗ್ಗೂಡಿಸೋಣ. ಕೋರೆಗಾಂವ್ ಮಾಡೋಣ, ಅಂಬೇಡ್ಕರ್ ಜಯಂತಿ ಮಾಡೋಣ, ಬುದ್ಧ ಜಯಂತಿ ಮಾಡೋಣ.
ನಾವೆಲ್ಲರೂ ಒಗ್ಗಟ್ಟು. ಯಾರೋ ಇವ್ರೊಬ್ರು ಹಿರಿಯರು ಹೇಳವ್ರೆ, ಏನ್ ಹೇಳ್ತಾರೆ ಅದನ್ನ ಕೇಳೋಣ. ಈಗ ಅಣ್ಣವರು ಈಗ 4-5 ವರ್ಷದ ಮುಂದೆ ಇತ್ತು, ಆಡಂಬರ ಮಾತಾಡ್ತಾರೆ, ತುಂಬಾ ಟೆಕ್ನಿಕಲ್ ಮಾತಾಡ್ತಾರೆ, ಜನ ಸೇರಿಸ್ತಾರೆ, ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಹಾಕಿ ಜನ ಒಗ್ಗೂಡ್ಸೋದಕ್ಕೆಲ್ಲ ಪ್ರಯತ್ನ ಪಡ್ತಾವ್ರೆ. ಆದ್ರೆ ನಮ್ಮ ತಾಲೂಕಲ್ಲಿ ದುರ್ದೈವ ಪ್ರೀತಿ ಬೇರೆ ಬೇರೆ ತಾಲೂಕುಗಳೆಲ್ಲ ನೋಡಿದ್ರೆ ತುಂಬಾ ಆಸೆ ಆಗುತ್ತೆ, ಏನಪ್ಪ ಇಷ್ಟೊಂದು ಒಗ್ಗಟ್ಟು, ಏನಪ್ಪ ಇಷ್ಟೊಂದು ಒಗ್ಗಟ್ಟು ಅಂತ. ನಮ್ಮ ತಾಲೂಕಲ್ಲಿ ಯಾಕೋ ಅದು ಬರ್ತಾ ಇಲ್ಲ ಮನಸ್ಥಿತಿಗಳು. ನಮ್ಮಲ್ಲಿ ಈಗ ಏನಾಗುತ್ತೆ ಅಂದ್ರೆ, ನಮ್ಮಲ್ಲೇ ದುಡ್ಡು ಮಾಡ್ಕೊಂಡಿರೋ, ನಮ್ಮಲ್ಲೇ ಸ್ವಲ್ಪ ಹಣಕಾಸು ಮಾಡ್ಕೊಂಡಿರೋ ನಮ್ಮನ್ನ ಬೈಫರ್ಕೇಶನ್ ಮಾಡ್ತಾರೆ. ಏ ಅಭಿಮಾನಿ ಜೊತೆಗೆ ಹೋಗ್ಬೇಡ, ಏ ಪ್ರಶಾಂತ್ ಜೊತೆಗೆ ಹೋಗ್ಬೇಡ, ಅವ್ರ ಜೊತೆ ಹೋಗ್ಬೇಡ, ಇವ್ರ ಜೊತೆ ಹೋಗ್ಬೇಡ. ಅದು ಹೋಗ್ಬೇಕು, ಅದು ಹೋಗ್ಬೇಕು. ನಾವು ಒಗ್ಗಟ್ಟಾಗೋಣ, ನಮ್ಮತನವನ್ನ ನಾವು ಉಳಿಸ್ಕೊಳ್ಳೋಣ. ಇದೇನಾದ್ರು ಉಳಿಸ್ಕೊಂಡಿಲ್ಲ ಅಂದ್ರೆ
ಹೀಗೆ 200 ವರ್ಷಗಳ ಹಿಂದೆ ಈ ದೇಶದಲ್ಲಿ ಇದ್ದಂಥ ಅಸ್ಪೃಶ್ಯತೆ ಮತ್ತು ಅಸಮಾನತೆಯ ವಿರುದ್ಧ ದಲಿತ ಅಂದರೆ ಅಸ್ಪೃಶ್ಯ ಸಮಾಜಗಳ ಮೇಲೆ ಊರಿನ ಒಳಗಡೆ ಪ್ರವೇಶ ಮಾಡದಿರ ಹೇರಿದಂಥ ಒಂದು ಕಟ್ಟುಪಾಡುಗಳನ್ನು ವಿರೋಧಿಸಿ ಬಾಜಿರಾವ್ ಪೇಶ್ವೆ ವಿರುದ್ಧ 1818ರಲ್ಲಿ ನಡೆದಂಥ ಭೀಮಾ ಕೋರೆಗಾಂವ್ ವಿಜಯೋತ್ಸವ ದಿನದ ಅಂಗವಾಗಿ ನಮ್ಮ ಹೊಸಕೋಟೆ ತಾಲೂಕಿನಲ್ಲಿ ನಮ್ಮ ಎಲ್ಲ ಚಳುವಳಿಗಳು, ದಲಿತ ಚಳುವಳಿಗಳು, ಪ್ರಗತಿಪರ ಚಳುವಳಿಗಳು ಎಲ್ಲರೂ ಒಟ್ಟಾಗಿ ಸೇರಿ ಈ ಒಂದು ಕಾರ್ಯಕ್ರಮವನ್ನು, ವಿಜಯೋತ್ಸವ ಕಾರ್ಯಕ್ರಮವನ್ನು ವಿಜಯ ಸ್ತಂಭ ನಮ್ಮ KEB ಸರ್ಕಲ್ನಿಂದ ಮೆರವಣಿಗೆ ಮಾಡಿ ಅಲ್ಲಿನ ತಾಲೂಕು ಕಚೇರಿಯ ಆವರಣದಲ್ಲಿ ಒಂದು ಸ್ಟೇಜ್ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದ್ದು ಅಂತ ತೀರ್ಮಾನವನ್ನು ಕೂಡ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮವನ್ನು ಯಾಕೆ ಮಾಡಬೇಕು ಅಂದರೆ, ಇದು ಬಾಬಾ ಸಾಹೇಬರು ಒಂದು ಕಡೆ ಹೇಳ್ತಾರೆ, ಇತಿಹಾಸವನ್ನು ಮರೆತವನು ಇತಿಹಾಸವನ್ನು ಸೃಷ್ಟಿಸಲಾರ ಅಂತೇಳಿ. ಆ ಇತಿಹಾಸವನ್ನು ನಮ್ಮ ಪೀಳಿಗೆಗೆ, ಮುಂದಿನ ಪೀಳಿಗೆಗೆ ತಿಳಿಸ್ಬೇಕು. 30,000 ಪೇಶ್ವೆ ಸೈನ್ಯವನ್ನು 500 ಜನ ಮಹರ್ ಸೈನಿಕರು ಸೋಲಿಸಿ ಆ ವಿಜಯವನ್ನು ಪಡೆದಿರ್ತಕ್ಕಂಥದ್ದು. ಆ ವಿಜಯದ ಪ್ರತೀಕವಾಗಿ ನಮಗೆ ಒಂದಷ್ಟು ಶಿಕ್ಷಣ ಸಿಕ್ತು, ಒಂದಷ್ಟು ಹೊಸ ಬಟ್ಟೆ ತೊಡ್ತಕ್ಕಂಥದ್ದು ಸಿಕ್ತು, ಮತ್ತು ಊರೊಳಗಡೆ ಪ್ರವೇಶ ಮಾಡ್ತಕ್ಕಂಥ ಅವಕಾಶಗಳು ಸಿಕ್ಕಿದ್ವು. ಅವರ ತ್ಯಾಗ ಬಲಿದಾನವನ್ನು, ಅದು ವಿಜಯೋತ್ಸವ ಒಂದು ಕಡೆ ಆದರೆ ಒಂದು ಕಡೆ ದುಃಖ ಕೂಡ ಅವತ್ತು ನಮಗೆ. ಯಾಕಂದರೆ ನಮ್ಮ 21 ಜನ ಯೋಧರನ್ನು ಅವತ್ತು ಕಳ್ಕೊಳ್ತೀವಿ, ಮಹಾರ್ ಸೈನಿಕರನ್ನು ಕಳ್ಕೊಳ್ತೀವಿ. ಈ ಎರಡೂ ಘಟನೆಗಳನ್ನು ನಮ್ಮ ಸಮಾಜಗಳಿಗೆ ಮತ್ತು ಬೇರೆ ಬೇರೆ ಸಮಾಜಗಳಿಗೆ, ಈ ದೇಶದ ಸಮಾಜಗಳಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವೇ ಆವತ್ತು ಜನವರಿ 1ನೇ ತಾರೀಕು ಈ 2026ರಲ್ಲಿ ನಡೀತಕ್ಕಂಥ ಭೀಮಾ ಕೊರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮ. ಈ ಕಾರ್ಯಕ್ರಮ ಹೊಸಕೋಟೆಯಲ್ಲಿ ಮಾಡ್ತಕ್ಕಂಥ ಅಂತೇಳಿ ತೀರ್ಮಾನ ಮಾಡಿದ್ವಿ. ಈ ಕಾರ್ಯಕ್ರಮಕ್ಕೆ ಹೊಸಕೋಟೆ ತಾಲೂಕಿನ ಎಲ್ಲ ಪ್ರಗತಿಪರ ಚಿಂತಕರು, ವಿಚಾರವಂತರು, ನೌಕರರು, ಮಹಿಳೆಯರು ಮತ್ತು ಯುವಕರು, ನಮ್ಮ ಸಮಾಜದ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ನಮ್ಮ ದಲಿತ ಚಳವಳಿ ಅವರಲ್ಲಿ ಮನವಿಯನ್ನು ಕೂಡ ಮಾಡುತ್ತೆ.